ಹಾಯ್ ಹಲೋ ನಮಸ್ತೆ, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ಸ್ವಾಗತ. ನಾನು ನಿಮ್ಮ ವಿಜಯಕುಮಾರ್. ವೀಕ್ಷಕರೇ, ದಕ್ಷಿಣ ಕನ್ನಡ ಜಿಲ್ಲೆಯ ಕಡಬ ತಾಲೂಕಿನಲ್ಲಿ ಎಗ್ಗಿಲ್ಲದೆ ನಡೀತಾ ಇದೆ ಅಕ್ರಮ ಮರಳು ದಂಧೆ. ನಮ್ಮ ನೀತಿ ತಂಡ ಅಲ್ಲಿಗೆ ಭೇಟಿ ಕೊಟ್ಟಾಗ ಕೆಲವೊಂದು ಮಾಹಿತಿಗಳಲ್ಲಿ ಸಿಗ್ ಸಿಗುತ್ತೆ. ಅಂದರೆ ರಾತ್ರಿ ರಾತ್ರಿ ಹನ್ನೊಂದು ಗಂಟೆ ಮೇಲೆ ಬೆಳಗಿನ ಜಾವ ನಾಲ್ಕು ಗಂಟೆವರೆಗೂ ನಿರಂತರವಾಗಿ ನಡೆಯುತ್ತೆ ಅಲ್ಲಿ ಅಕ್ರಮ ಮರಳು ದಂಧೆ ನಿರಂತರವಾಗಿ ನಡೀತಾ ಇದೆ. ಕ್ರಮ ಕೈಗೊಳ್ಳಬೇಕಾದ ಅಧಿಕಾರಿಗಳು ಕೈಕಟ್ಟಿ ಕುಳಿತಿದ್ದಾರೆ, ಕಣ್ಮುಚ್ಚಿ ಕೂತಿದ್ದಾರೆ. ಯಾಕೆ? ಇದ್ರ ನಡೀತಾ ಇರೋ ಜಾಗ ಎಲ್ಲಿ ಅಂದರೆ ಸುಬ್ರಹ್ಮಣ್ಯ, ಕಡಬ ತಾಲೂಕಿನ ಸುಬ್ರಹ್ಮಣ್ಯದ ಕುಮಾರಧಾರ ಸ್ನಾನಘಟ್ಟದಲ್ಲಿ ನಡೀತಾ ಇದೆ. ಇದ್ರ ಬಗ್ಗೆ ಕೆಲವೊಂದು ಕುರುಹುಗಳು ನಾವು ಇಲ್ಲಿ ತೋರಿಸ್ತಾ ಇದ್ದೀವಿ. ಸೊ ಅದರ ಬಗ್ಗೆ ಜಯಂತ್ ಅವರು, ನಮ್ಮ ಸೌಜನ್ಯ ಪರ ಹೋರಾಟಗಾರರಾದ ಜಯಂತ್ ಅವರು ಮಾತಾಡಿದರೆ ಏನು ಹೇಳಿದ್ದಾರೆ ಅಂತ ನೋಡೋಣ ಬನ್ನಿ.
ಸರ್, Hi Karunadu ಡಿಜಿಟಲ್ ಮಾಧ್ಯಮಕ್ಕೆ ನಿಮಗೆ ಆತ್ಮೀಯ ಸ್ವಾಗತ. ಸರ್, ಮರಳು ಮಾಫಿಯಾದ ಬಗ್ಗೆ ಏನೋ ಒಂದು ಹೇಳ್ತೀನಿ ಅಂತ ಹೇಳಿದ್ರು, ವಿಡಿಯೋ ನಿಮ್ಮಲ್ಲಿ ಇದೆ ಅಂತ. ಏನ್ ಸರ್ ಅದು ಹೇಳಿ?
ದಕ್ಷಿಣ ಕನ್ನಡದಲ್ಲಿ ಹೈಯೆಸ್ಟ್ ಮರಳು ಮಾಫಿಯಾ ನಡೀತಾ ಇದೆ.
ಹ್ಮ್
ಅಧಿಕಾರಿಯವರ ಒಂದು ಸಹಕಾರ ಅಲ್ಲಿ ಆಗ್ತಾ ಇರೋದು.
ಹ್ಮ್ ಹ್ಮ್ ಉನ್ನತ ಮಟ್ಟದ ಅಧಿಕಾರಿಗಳು ಇದರಲ್ಲಿ ಶಾಮೀಲಾಗಿದ್ದಾರೆ.
ಅಂದ್ರೆ ಅಧಿಕಾರಿ ಎಲ್ಲ ಪ್ರತಿಯೊಂದು ಅಧಿಕಾರಿಯವರು ಇದರಲ್ಲಿದ್ದಾರೆ.
ಹ್ಮ್ ಹ್ಮ್
ಒಂದಿಷ್ಟು ಕಡೆ ಅನುಮತಿ ಕೊಡ್ತಾ ಇರೋದು, ಅದು ಯಾವುದೇ ಕಾರಣಕ್ಕೂ ನದಿಯ ಆಳಕ್ಕೆ ಹೋಗಿ ಮರಳು ತೆಗಿಲಿಕ್ಕೆಲ್ಲೂ ಅನುಮತಿ ಇಲ್ಲ.
ಇಲ್ಲ.
ಬೋಟ್ ಮುಖಾಂತರ ಹೋಗಿ ತೆಗಿಲಿಕ್ಕಿಲ್ಲ.
ಹ್ಮ್
ತೆಪ್ಪೆಯಿಂದ ಬೋಟ್ ಅಂತ ಹೇಳಿ ಅದರ ಮುಖಾಂತರ ತೆಗಿಲಿಕ್ಕಿಲ್ಲ. ಬೋಟ್ ಏನಕ್ಕೆ ಇರೋದಂತ ಹೇಳಿದ್ರೆ, ಅವ್ರಿಗೇನ ಪರ್ಮಿಷನ್ ಕೊಟ್ಟರೆ ಜಾಗ ಇದ್ರೆ ಅದರ ಮಧ್ಯದಲ್ಲಿ ದಿಡ್ಡತನ ಬರುತ್ತಲ್ಲ, ಸೀರು ಇರುತ್ತಲ್ಲ, ಅಂತ ತೆಗಿ ತಂದು ಇನ್ನೊಂದು ಬದಿಗೆ ತಗ ತಗೊಳ್ಳಿಕ್ಕೆ ಮಾತ್ರ ಈ ಬೋಟು ಈ ತೆಪ್ಪೆ ಉಪಯೋಗಿಸ್ತದೆ.
ಹ್ಮ್ ಹ್ಮ್
ಇದು ಆ ಥರ ಅಲ್ಲ, ಆಳದಿಂದ ತೆಗಿತಾ ಇದ್ದಾರೆ. ಅದಕ್ಕೆ ಅಲ್ಲಲ್ಲಿ ಸಾವು ನೋವು ಆಗ್ತಾರೆ. ಅಂದ್ರೆ ಎಷ್ಟೋ ಜನ ಊರು ಬಿಟ್ಟು ಇನ್ನೊಂದು ಊರಿಗೆ ಬಂದ ನಂತರ ಸ್ನಾನ ಮಾಡ್ಲಿಕ್ಕೆ ಹೋಗುವಾಗೆಲ್ಲ ಅವ್ರಿಗೆ ಗೊತ್ತಿರಲ್ಲ, ದೊಡ್ಡ ಹಳ್ಳ ಆಗಿರುತ್ತೆ.
ಎಷ್ಟು ಆಳ ಇರುತ್ತೆ ಅಂತ. ಹೌದು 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 ಹೌದು.
ಆತರ ಎಷ್ಟೋ ಜನ ಸಾಯ್ತಾ ಇದ್ದಾರೆ ಒಂದ್ ಕಡೆಯಿಂದ. ಆ ಮರಳು ಭೂ ಭೂವಿಜ್ಞಾನಿ ಇಲಾಖೆಯವರು ದುಡ್ಡಿಗೋಸ್ಕರನೇ ಬಿದ್ದರು ಮಂಗಳೂರಲ್ಲಿ, ಬೇರೆ ಯಾವ ಉದ್ದೇಶನೂ ಇಲ್ಲ. ಅವರ ಆಸ್ತಿಯನ್ನು ಹಿಡಿದುಕೊಂಡ್ರೆ ಸಾಕು, ಕರ್ನಾಟಕ ಒಂದು ಬಜೆಟ್ ಮಾಡ್ಬೋದು. ಆ ಇಲಾಖೆ ಒಂದು ಅವರ ಅಲ್ಲಿರುವ ಅಧಿಕಾರಿಗಳನ್ನು ಎಂಕ್ವೈರಿ ಮಾಡಿದ್ರೆ ಅವರ ಒಂದು ರೈಡ್ ಆದ್ರೆ ಇಡೀ ಕರ್ನಾಟಕ ರಾಜ್ಯದ ಒಂದು ಬಜೆಟ್ ಮಾಡೋ ದುಡ್ಡು ಅವರ ಹತ್ರನೇ ಇದೆ. ಅಷ್ಟೊಂದು ಆಸ್ತಿ ಮಾಡ್ತಾ ಇದ್ದಾರೆ.
ಈಗ ನೀವು ನಿಮಗೆ ಗೊತ್ತಾಗಿದೆ ಯಾವ ಪರ್ಟಿಕ್ಯುಲರ್ ಯಾವ ಪ್ಲೇಸ್ ಅಲ್ಲಿ?
ನಾನಿವ ನಾನಿವಾಗ ಹೇಳ್ತಾ ಇರೋದು ದಕ್ಷಿಣ ಕನ್ನಡ ಜಿಲ್ಲೆ ಕಡಬ ತಾಲೂಕು ಸುಬ್ರಹ್ಮಣ್ಯ,
ಹ್ಮ್
ಸುಬ್ರಹ್ಮಣ್ಯ ಕುಮಾರಧಾರ ನದಿ.
ಹ್ಮ್
ಆ ಕುಮಾರಧಾರ ನದಿಗೆ ರಾತ್ರಿ ಹತ್ತು ಗಂಟೆಯಿಂದ ಬೆಳಿಗ್ಗೆ ಜಾವ ನಾಲ್ಕು ಗಂಟೆ ತನಕ ಇತಾಚಿಯಲ್ಲಿ ತೆಗಿತಾ ಇದ್ದಾರೆ.
ಹ್ಮ್ ಹ್ಮ್
ಇತಾಚಿ ತಗೊಂಡು ಹೋಗ್ತಾ ಇರೋದು ಒಂದು ಎರಡು ಕಡೆ ತಗೊಂಡು ಹೋಗ್ತಾ, ಅಧಿಕಾರಿಯವರ ಕಚೇರಿಯ ಪಕ್ಕ ಅಲ್ಲಿ, ಅಲ್ಲಿಂದ ಆರ್ನೂರು ಮೀಟರ್ ದೂರನ ಕಚೇರಿ ಇರುವಂತದ್ದು.
ಹ್ಮ್ ಹ್ಮ್ ಹ್ಮ್
ಕಡಿಮೆ ಅಂದ್ರೆ ಎಂಬತ್ತು ಲಾರಿ ಟಿಪ್ಪರು, ಎಂಬತ್ತು ಟಿಪ್ಪರ್ ಹೋಗ್ತಾ ಇದೆ. ಒಂದು ಒಂದು ನೈಟ್ ಹೋಗ್ತಾ ಇರೋದು ನಡೀತಾ ಇದೆ.
ಅಂದ್ರೆ ರಾತ್ರೋರಾತ್ರಿ ಕಾರ್ಯಾಚರಣೆ ನಡೀತಾ ಇದೆ.
ಏನು ಅಧಿಕಾರಿಯಾಗಿ ಗೊತ್ತಾಗ್ತಾ ಅಲ್ವಾ? ಕಾಲಲ್ಲಿ ಒಂದು ಸೌದೆ ಕಳೆದರೆ ಸಾಕು, ಅಷ್ಟೊತ್ತಿಗೆ ಎಲ್ಲೋ ಇದ್ದ ಅಧಿಕಾರಿ ಓಡ್ಕೊಂಡು ಬರ್ತಾನಲ್ಲ, ಅಲ್ಲಿ ಬಂದು ಪಾಪ ಅವರು ಕತ್ತಿ ಎಲ್ಲ ಇಸ್ಕೊಂಡು ಹೋಗ್ತಾರೆ. ಇದು ಕಣ್ಣಿಗೆ ಕಾಣಿಸ್ತಾ ಇಲ್ಲ ಇವರಿಗೆ. ಏನೋ ಅರಣ್ಯ ಇಲಾಖೆಯವ್ರು ಏನ್ ಮಾಡ್ತಿದ್ದಾರೆ, ಕಂದಾಯ ಇಲಾಖೆಯವ್ರು ಏನ್ ಮಾಡ್ತಿದ್ದಾರೆ?
ಇವರಿಗೆಲ್ಲ ದೊಡ್ಡ ದೊಡ್ಡ ಕಟ್ಟೋಗ್ತಾ ಇದೆ, ಬೇರೆ ಏನಿಲ್ಲ. ಇವರೇನು ನಾವೆಲ್ಲ ದಡ್ರ ಅಂತ ಎಣಿಸ್ತೀವಿ, ಅವರಂತ ಬುದ್ಧಿವಂತರು ಎಣಿಸ್ತೀವಿ. ಕಟ್ಟೋಗ್ತಾ ಇದೆ, ಏನು ಕೈಗಟ್ಟಿ ಕೂತಿದ್ದಾರೆ.
ಹ್ಮ್ ಹ್ಮ್
ಹಾ, ದೇವರ ಕೆಲಸ ಇವಾಗ ಆಗ್ತಾ ಇರೋದು. ನಾನು ಮೊನ್ನೆ ರೈಡ್ ಮಾಡೋಣ ನಾನೇ ಹೋಗೋಣ ಅಂತಿದ್ದೆ, ಆದ್ರೆ ನನ್ನ ಟೈಮ್ ಸಮಯದ ಒಂದು ಸ್ವಲ್ಪ ಅಭಾವದ ಹೋಗ್ಲಿಕ್ಕೆ ಆಗ್ಲಿಲ್ಲ. ಅಲ್ಲೇ ನಿಂತು ಲೈವ್ ಮಾಡಿಬಿಟ್ಟು ಅವ್ರನ್ನು ಕರೆಕ್ಟ್ ಆಯ್ತು ಅಧಿಕಾರಿಯವ್ರನ್ನೆಲ್ಲ.
ಹ್ಮ್ ಹ್ಮ್
ಅಧಿಕಾರಿ ಹೇಳಿಕ್ಕೆ ಆಗಲ್ಲ, ಅವ್ರಿಗೆ ಹೇಳಿದ್ರೆ ಸಾಕು, ಅಷ್ಟೊತ್ತಿಗೆ ಮಾಹಿತಿ ಹೋಗಿ ಆಯ್ತು, ಕಿವೇಡಿ ಹೋಗ್ಬೇಡಿ ಮಾಹಿತಿ ಬರ್ತಾ ಇದೆ ಅಂತ. ಇಂಥ ಅಧಿಕಾರಿಯವರು ದೇಶ ಉದ್ಧಾರ ಮಾಡ್ಲಿಕ್ಕಿರೋದು ಇವರೆಲ್ಲ.
ಹೌದು, ಕೆಲವು ಕಡೆ ಅಟ್ಯಾಕ್ಗಳು ಆಗಿದೆ ಅಲ್ಲ ಸರ್?
ಅಲ್ಲ, ಅಟ್ಯಾಕ್ ಆಗೇ ಆಯ್ತು ಬಿಡಿ.
ಹೌದು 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 ಹೌದು.
ಮಾಫಿಯಾ ಒಂದಿ ಅಧಿಕಾರಿಗಳು ಸೇರಿ ಅಟ್ಯಾಕ್ ಮಾಡಿ ಮತ್ತೆ ಬೇರೆ ಕೆಲಸ ಇಲ್ವಲ್ಲ.
ಹ್ಮ್
ಅಟ್ಯಾಕ್ ಮಾಡಿ ಅವ್ರನ್ನ ಕರ್ಕೊಂಡು ಹೋದ್ರು, ತಾನೇ ಕರ್ಕೊಂಡು ಹೋದ್ರು, ಅವಳ ರಾಜಾರೋಷವಾಗಿ ಊಟ ಗುಡಿಸಿ ಆರಾಮಾಗಿ ಎಲ್ಲಿದ್ದು ಬರ್ಬೋದು ಅಂತ ಪರಿಸ್ಥಿತಿ ಇರುವಾಗ ಯಾರು ಎದರಲ್ಲ ಇವಾಗ ಇಂದಿನ ಕಾಲದಲ್ಲಿ ಕಾನೂನಿಗೆ ಭಯ ಬೀಳ್ತಾ ಇಲ್ಲ, ಭಯ ಬೀಳುವಂತ ಕಾನೂನು ಇಲ್ಲ, ಅದಕ್ಕೋಸ್ಕರ ಭಯ ಬೀಳ್ತಾ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಾನೇನ್ ಬೇಕಾದ್ರೆ ಮಾಡ್ಬೋದಂತ. ನಾನ್ ಕೇಳೋ ಸುಬ್ರಹ್ಮಣ್ಯ ವ್ಯಾಪ್ತಿಯಲ್ಲಿ ಒಂದು ಅಧಿಕಾರಿಗಳು ಏನು ಕಲ್ಯಾಣ ತಿಂತಾ ಕೂತಿದ್ದೀರಾ ನೀವು? ಆ ಇವರೇನ ತಂದು ಕೊಡೋದನ್ನ ತಿಂದುಕೊಂಡು ಕೂತಿದ್ದೀರಾ ನೀವೆಲ್ಲ? ಓಯ್ ನೋಡಿ, ನೀವು ಯಾವಾಗ ರೈಡ್ ಮಾಡ್ಬೇಕು, ನಾನಾಗಿ ತೋರಿಸಲ್ಲ, ನಾನಾಗೆ ಸ್ವಾಮಿ, ನಾನು ಆದ್ರೆ ಅಲ್ಲೇ ನೇರ ಪ್ರಸಾರ ಮಾಡ್ತೀನಿ, ನೇರ ಪ್ರಸಾರ ಕಳಿಸ್ತೀನಿ. ಇವತ್ತು ಒಂಬತ್ತನೇ ತಾರೀಕು ನೋಡೋಣ, ಇವತ್ತು ನಾವು ಅಲ್ಲಿ ಹೋಗ್ತಾ ಇದ್ರೆ ಮತ್ತೆ ಉಳಿದ ಕೆಲಸ ನಾವು ನಮ್ಮ ಮಾಧ್ಯಮ ಮುಖಾಂತರವಾಗಿ ನಮ್ಮ ಕೆಲಸ, ನಮ್ಮ ನೀತಿ ತಂಡದ ಕಡೆಯಿಂದಲೂ ಮಾಧ್ಯಮ ಮುಖಾಂತರ ಎಲ್ಲಾ ಒಂದು ಸಂಘಟನೆಯಿಂದ ನಾವು ಅದನ್ನು ರೈಡ್ ಮಾಡೋ ಕೆಲಸ ಮಾಡ್ತೀವಿ. ಅಧಿಕಾರ ಕೊಡ್ಲಿಕ್ಕೆ ಬೇಡಲ್ಲ, ತಿಂದು ಸಾಕು ಮಾಡ್ಲಿ ಸ್ವಾಮಿ, ನಾನು ಬೇಡ ಅಂತ ಹೇಳಲ್ಲ, ತಕೊಳ್ಳಿ ಕೊಡಿ. ಪಂಚಾಯತ್ ವ್ಯಾಪ್ತಿ ಕೊಟ್ಟು ಪಂಚಾಯತ್ ವ್ಯಾಪ್ತಿಯಿಂದ ತೆಗೆಸಿ ಎಲ್ಲರೂ ತಗೊಳ್ಬಹುದಲ್ಲ.
ಹೌದು, ಪರ್ಮಿಷನ್ ತಗೊಂಡು.
ಒಂದು ಟಿಪ್ಪರ್ ತಗೊಳ್ಳೋದು ಇಷ್ಟು, ಅದು ಬಂದು ತಗೊಳ್ಳಿ, ಪಂಚಾಯತ್ ಒಂದು ಆದಾಯ ಬರ್ತಾನೆ, ಪಂಚಾಯತ್ ಅಭಿವೃದ್ಧಿ ಕೆಲಸ ಮಾಡ್ಬೋದು.
ಹೌದು ಹೌದು.
ಅದೆಲ್ಲ ಅಲ್ಲಿ ನೈಟ್ ತಗೊಂಡು ಒಂದಿಷ್ಟು ಅಮೌಂಟ್ ಎಲ್ಲ ತಂದಾಕ್ತಾ ಇದಾರೆ. ಯಾಕೆ ಭಯ ಬಿದ್ದು ಅವರು ಭಯ ಬೀಳುವ ಅವಶ್ಯಕತೆ ಇಲ್ವಲ್ಲ. ಇಲ್ಲ ಪಂಚಾಯತ್ ಅವರು ಅದನ್ನ ತಂದೊಂದು ಕಡೆ ರಾಶಿ ಮಾಡಿ ಒಂದಿಷ್ಟು ಅಂತ ಹೇಳಿ ಗಾಡಿಯವ್ರಿಗೆ ಕೊಳ್ಳಿ, ಅವ್ರಿಗೊಂದು ಆದಾಯ ಆಗ್ತಾನೆ. ಕದ್ದು ತಿನ್ನೋದು ಅವ್ರ ಮಾಫಿಯವರು ತಿಂತಾ ಇರೋದು. ಬಡವರು ಹೋಗ್ಲಿಕ್ಕೆ ಆಗಲ್ಲ, ಬಡವರು ಹೋದ್ರೆ ಗಾಡಿ ಸೀಸೆ, ಬಡವರ ಗಾಡಿ ಸೀಸ್ ಮಾಡ್ಲಿಕ್ಕೆ ರೆಡಿ ಇದ್ದಾರೆ.
ಹ್ಮ್ ಹ್ಮ್
ನೈಟ್ ಒಂದು ಎಂಬತ್ತು ಲೋಡ್ ಟಿಪ್ಪರ್ ಗಾಡಿಯಲ್ಲಿ ಹೋಗ್ತಾ ಆಲೋಚನೆ ಮಾಡಿ ಇದು ಸೀಸ್ ಮಾಡ್ಲಿಕ್ಕೆ ಯಾರಿಲ್ಲ, ಯಾವ ಅಧಿಕಾರಿ ಇಲ್ಲ ಅಲ್ಲಿ. ಈ ರೀತಿ ಎಲ್ಲ ಇದೆ ನಮ್ಮ ಈ ಪರಿಸರವನ್ನು ತಿಂದಾಕ್ತಾ ಇದ್ದಾರೆ ಇವರು.
ಈಗ ಹೌದು ಹೌದು. ಈಗ ನೀವು
ಇನ್ನು ಮುನ್ನೆ ವಿಜಯಲಕ್ಷ್ಮಿ ತೋರಿಸಾರ, ಎಲ್ಲಿ ಉಪನಯನ ಕೇಳುತ್ತಾನೆ, ಮರಳು ತೆಗೆದು ಬೀಳ್ದ ಅಣೆಕಟ್ಟು ಬಿದ್ದಿರುವುದು, ಇದು ಕಣ್ಣಿಗೆ ಕಾಣಿಸಲ್ಲ ಇವರಿಗೆ, ಕಲಪಗಾರಿ ಕಾಮಾರಿಕ ಕಣ್ಣಿಗೆ ಕಾಣಿಸಲ್ಲ.
ಹೌದು ಹೌದು ಹೌದು.
ಯಾವನಾದ್ರೂ ಬಡಪಾಯಿ ಸಿಕ್ಕರೆ ಮತ್ತೆ ಮುಗೀತು.